ಸ್ನೇಹಿತರೆ ನಮಸ್ಕಾರ.
ನಮ್ ಬೆಳಗಾಂ ಜಿಲ್ಲೆಯ ಒಬ್ಬ ರಾಜಕಾರಣಿ ನಿನ್ನೆ ಯಾವುದೋ ಹಳ್ಳಿ ಒಳಗ ನಂದು ಚುನಪ್ಪ ಪೂಜಾರಿ ಬ್ಯಾನರ್ ಹಾಕಿದ್ರ ತಮ್ಮ ಬ್ಯಾನರ್ ತಗಸಿ ಎತ್ರ. ನಾ ಹೇಳಿನೆ ಮತ್ ಮುಂದೆ ಏನಾಕೈತಿ ಗೊತ್ತಿಲ್ಲ ಇನ್ ಮ್ಯಾಗ. ನಾ ಚುನಾವಣೆ ಮಾಡಂಗಿಲ್ಲ, ರಾಜಕಾರಣ ಬರಂಗಿಲ್ಲ ಅಂತೇಳಿ 15 ದಿನ ಅಂತ ಹೇಳಕತ್ತೀನಿ. ಮತ್ತ ಬಹಳ ನನ್ನ ಕೆಣಕಿದೆ ಅಂದ್ರ ನಿನ್ನ ಕ್ಷೇತ್ರದಾಗ ಯಾವನಾರು ನಿಂದ್ರಸ್ಕೊಳ ಅಥವಾ ನಾನಾ ಬಂದ ನಿನ್ನ ಮಾಜಿ ಮಾಡ್ಬೇಕಾಕತ್ತೆ ಎತ್ತರ. ಮತ್ ಹಾ, ನಾ ಸನ್ಯಾಸಿ ಅದೀನಿ.
ಸ್ನೇಹಿತರೆ, ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ರೈತ ಹೋರಾಟ ನಡೆಸಿ ಸರ್ಕಾರವೇ ತಮ್ಮ ಕಡೆಗೆ ಬರುವಂತೆ ಮಾಡಿದಂಥ ಈ ಐತಿಹಾಸಿಕ ಹೋರಾಟದ ರೂವಾರಿಗಳಲ್ಲಿ ಒಬ್ಬರಾದಂಥ ಶಶಿಕಾಂತ್ ಗುರೂಜಿಯವರು ಕಳೆದ ಸೋಮವಾರ ಅಂದರೆ ನಿನ್ನೆ ದಿವಸ ಗೋಕಾಕ್ ತಾಲೂಕಿನ ಕೊಳವಿ ಗ್ರಾಮದಲ್ಲಿ ನಡೆದಂಥ ರೈತ ಸಂಘದ ಬಹಿರಂಗ ಸಭೆಯಲ್ಲಿ ರಾಜಕಾರಣಿಯೊಬ್ಬರಿಗೆ ಮೇಲಿನಂತೆ ವಾರ್ನಿಂಗ್ ಕೊಟ್ಟಿದ್ದರು. ಹಾಗೆ ವಾರ್ನಿಂಗ್ ಕೊಡಿಸಿಕೊಂಡಂಥ ರಾಜಕಾರಣಿ ಯಾರಪ್ಪ ಅಂತ ನೀವು ಊಹೆ ಮಾಡಿದರೆ ಅದು ಮತ್ತಾರು ಅಲ್ಲ, ಅವರು ಅರಭಾವಿ ಕ್ಷೇತ್ರದ ಶಾಸಕರು, ಬೆಳಗಾವಿ KMF ಅಧ್ಯಕ್ಷರಾಗಿರ್ತಕ್ಕಂಥ ಬಾಲಚಂದ್ರ ಜಾರಕಿಹೊಳಿ ಅವರಂತ ಹೇಳುವಂಥದ್ದು. ಸ್ನೇಹಿತರೆ, ಶಶಿಕಾಂತ್ ಗುರೂಜಿ ಅವರು ಬಹಿರಂಗವಾಗಿ ಈ ಪರಿಯಾಗಿ ಅವ್ರನ್ನ ಟೀಕಾ ಮಾಡಲಿಕ್ಕೆ ಕಾರಣ ಏನಿರ್ಬೋದು ಅನ್ನೋ ಪ್ರಶ್ನೆ ನಮಗೆ ನಿಮಗೆಲ್ಲ ಹೇಳ್ಬೋದು ಸ್ನೇಹಿತರೆ. ಅದಕ್ಕೆಲ್ಲ ಕಾರಣ ಆದದ್ದು ಏನಪ್ಪ ಅಂದ್ರೆ ಒಂದು ಆಮಂತ್ರಣ ಪತ್ರಿಕೆ. ಅಂದರೆ ಅರಭಾವಿ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಅಂದರೆ ಮೂಡಲಗಿ ತಾಲೂಕಿನ ತಿಗಡಿ ಅನ್ನೋ ಗ್ರಾಮದಲ್ಲಿ ಶ್ರೀ ಮಹಾಲಕ್ಷ್ಮಿ ಮತ್ತು ಶ್ರೀ ಹನುಮಂತ ದೇವರ ಕಾರ್ತಿಕ ಉತ್ಸವ ಸಮಾರಂಭದಲ್ಲಿ ಉತ್ಸವದ ಸಂದರ್ಭದಲ್ಲಿ ಮುದ್ರಿಸಿದಂಥ ಒಂದು ಆಮಂತ್ರಣ ಕಾರ್ಡನ ಈ ಎಲ್ಲ ಬೆಳವಣಿಗೆಗೆ ಕಾರಣ ಅಂತ ಹೇಳಿದರೆ ವಿಚಿತ್ರ ಅನ್ನಿಸ್ಬೋದು ಸ್ನೇಹಿತರೆ. ಏನು ಆಮಂತ್ರಣ ಕಾರ್ಡ ಪ್ರಿಂಟ್ ಆದದಕ್ಕೆ ಇಷ್ಟೆಲ್ಲ ಹೆಂಗೆ ಹೆಂಗೆ ಅವಾಂತರ ಯಾಕೆ ಆಗ್ತೈತಿ, ಏನಿದು ಕತೆ? ಅವರಷ್ಟು ಅಲ್ಲಿ ಟೀಕಾ ಮಾಡೋದಕ್ಕೆ, ಇಲ್ಲಿ ಇವರು ಆಮಂತ್ರಣ ಕಾರ್ಡ್ ಪ್ರಿಂಟ್ ಮಾಡೋದಕ್ಕೆ ಎತ್ತಿನ ಯಕಡೆಯಿಂದ ಏನು ಸಂಬಂಧ ಅಂತ ನೀವು ಕೇಳ್ಬೋದು ಸ್ನೇಹಿತರೆ. ಅದಕ್ಕೂ ಕಾರಣ ಆಯಿತು. ಹಾಗಾದರೆ ಆ ಗ್ರಾಮದಲ್ಲಿ ನಡೆದಿದ್ದಾದರೆ ಏನು, ಅಲ್ಲಿ ಏನು ನಡೀತು ಅನ್ನೋದನ್ನು ನಾವು ನೋಡ್ಲಿಕ್ಕೆ ಹೋದರೆ ಅಲ್ಲಿ ತಿಗಡಿ ಗ್ರಾಮದಲ್ಲಿ ಎರಡು ಗುಂಪುಗಳಾಗ್ಯಾವ. ಒಂದು ಹಳಬರ ಗುಂಪ, ಇನ್ನೊಂದು ಹೊಸ ಯುವಕರ ಗುಂಪು. ಹಳಬರು ನಾವು ಹೇಳ್ದಂಗೆ ಯುವಕರು ಕೇಳಬೇಕು ಅಂತಾರೆ. ಯುವಕರು ನಾವು ಹೇಳೋದನ್ನು ಕೇಳ್ರಿ, ನೀವು ಹೇಳಿದ್ರು ನಾವು ಕೇಳ್ತೀವಿ, ನಾವು ಹೇಳಿದ್ರು ನೀವು ಕೇಳ್ರಿ ಅಂತೇಳಿ ಇವ್ರ ಯುವಕರು ವಾದ. ಬಟ್ ಅದನ್ನು ಕೇಳೋ ಸ್ಥಿತಿ ಒಳಗೆ ಹಳೆ ಹಿರಿಯರು ಇರುವುದಿಲ್ಲ ಅಂತ ಅನ್ನುವಂಥದ್ದು ಸ್ನೇಹಿತರೆ. ಎಲ್ಲದಕ್ಕೂ ನಮ್ಮನ್ನು ಕೇಳೇ ಮಾಡಿರಿ, ನಾವೇನು ಮಾಡಿದ್ರು ಒಂದು ಸಣ್ಣ ಒಂದು ಹುಲ್ಲು ಕಡ್ಡಿ ಅಡ್ಡಾಡಿಸ್ಬೇಕಾದ್ರೆ ನಮ್ಮ ಹಿರಿಯರದವರು ನಮ್ಮನ್ನು ಕೇಳಿ ನೀವು ಮಾಡಿರಿ ಅಂತೇಳಿ ಯುವಕರಿಗೆ ಅವರು ಆದೇಶ ನೀಡ್ತಾ ಇರುವಂಥದ್ದು ಸ್ನೇಹಿತರೆ. ಇದು ಬಿಲ್ಕುಲ್ಲಾಗಿ ಯುವಕರಿಗೆ ಸೇರಿಕೆ ಬರಲಿಲ್ಲ. ಅದಕ್ಕಾಗಿ ಅವ್ರನ್ನ ಹಿರಿಯರನ್ನ ಅಂದರೆ ನಮ್ಮನ್ನು ಕೇಳೇ ಮಾಡ್ರಿ ಅಂತೇಳಿ ಹಿರಿಯರು ಅನ್ನೋದಕ್ಕೆ ಯುವಕರು ನಾವ್ಯಾಕೆ ಕೇಳಿ ಮಾಡೋನು, ನಮ್ಮದು ಸ್ವಂತ ಅಸ್ತಿತ್ವ ಐತಿ, ನಮಗೂ ಅಭಿಪ್ರಾಯ ಅದಾವು, ನಾವು ಹೊಸ ಜನ್ರೇಷನ್ ಯುವಕರಿದ್ದೀವಿ, ನಮ್ಮನ್ನು ಕೇಳಿ ನೀವು ಡಿಸಿಷನ್ ತೊಗೊಳ್ರಿ ಅಂಥೇಳಿ ಯುವಕರಿದ್ದವರು ಹಿರಿಯರಿಗೆ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಅಲ್ಲೇನಾತಪ್ಪ ಅಂದ್ರೆ ಈ ಹನುಮಂತ ದೇವರು ಮತ್ತು ಲಕ್ಷ್ಮೀ ದೇವರು ಈ ದೇವಸ್ಥಾನಕ್ಕೆ ಜಂಟಿಯಾಗಿ ಒಂದು ಚಾಂದಿನಿ ಕಟ್ಟವ್ರದ್ರು. ಆ ಚಾಂದಿನಿಗೆ ರೊಕ್ಕ ಬೇಕಾಗಿದೆ. ಅಸಲಿಗೆ ಏನು ಕಾರಣ ಅನ್ನೋದನ್ನು ನಾವು ಬೆಳಕು ಚೆಲ್ಲೋದಾದರೆ ಅಲ್ಲಿ ಎರಡೂ ದೇವಸ್ಥಾನಗಳಿಗೆ, ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನಕ್ಕೆ ಹಾಗೆ ಶ್ರೀ ಹನುಮಾನ್ ದೇವಸ್ಥಾನಕ್ಕೆ ಮಧ್ಯದಲ್ಲಿ, ಅಂದರೆ ಎರಡಕ್ಕೂ ಜಂಟಿಯಾಗಿ ಒಂದು ಚಾಂದಿನಿ ನಿರ್ಮಾಣ ಮಾಡ್ಬೇಕಂತೇಳಿ ಊರವ್ರ ಆಸೆ ಆಗಿತ್ತು. ಅದಕ್ಕೆ ಸಾಕಷ್ಟು ದುಡ್ಡು ವೆಚ್ಚ ಆಗುವಂಥದ್ದು. ಇದನ್ನು ಕೊಡ್ರಿ ಅಂತೇಳಿ ಮೊದಲ NSF ಅಂದರೆ ಅರಭಾವಿ ಕ್ಷೇತ್ರದ ಶಾಸಕರು ಆದಂಥ ಬಾಲಚಂದ್ರ Jarkiholi ಅವರ ಕಚೇರಿ ಆದಂಥ NSFಗೆ ಹೋಗಿದ್ದರು. ಅಲ್ಲಿ NSFದಾಗ ಶಾಸಕರ ಕಚೇರಿ ಸಿಬ್ಬಂದಿಗಳು ಸರಿಯಾಗಿ ಇವ್ರ ಜೊತೆ ವರ್ತನೆ ಮಾಡಲಿಲ್ಲ ಅಂತ, ಇವ್ರು ಕೇಳಿದಕ್ಕೂ ಇವ್ರು ದುಡ್ಡು ಕೇಳೋದಕ್ಕೂ ಅವರು ಸ್ಪಂದನೆ ಮಾಡಲಿಲ್ಲ ಅಂತ. ಹೀಗಾಗಿ ಅಲ್ಲಿ ನಿರಾಶರಾಗಿ ಶಾಸಕರ ವಿರುದ್ಧ ಅಸಮಾಧಾನಗೊಂಡ ಯುವಕರು ಬಂದಿರುವಂಥದ್ದು. ಅದರಲ್ಲೇ ಏನಾತಪ್ಪ ಅಂದರೆ ಈ ಮಧ್ಯೆ ಮಸಗುಪ್ಪಿಯ ಬಸವರಾಜ್ ಗಾಡ್ವಿ ಅನ್ನೋ ಯುವಕರ ನೇತೃತ್ವದಾಗ ಒಂದು ಯುವಕರ ಪಡೆ ರೆಡಿ ಆಯ್ತು. ಆ ಗುಂಪು ರೆಡಿಯಾಗಿ ಅದೇ ಮಾಡೋದು, ಹಿಂಗಾದ್ರೆ ನಮ್ಮ ಊರಿಗೆ ರೊಕ್ಕ ಶಾಸಕರು ಕೊಡೋಂಗಿಲ್ಲ, ಏನು ಬೇರೆ ಎಲ್ಲಾರು ವ್ಯವಸ್ಥೆ ಮಾಡೋಣ ಅಂತೇಳಿ ಹೋಲಿ ನಮ್ಮ ಪ್ರವಾಸ ಇವರು ರಾಜ್ಯಸಭಾ ಸದಸ್ಯರಾದ ಈರಪ್ಪ ಕಡಾಡಿ ಅವ್ರ ಕಡೆ, ಈರಣ್ಣ ಕಡಾಡಿ ಅವ್ರ ಕಡೆಯಾರ ಹೋಗೋಣ ಅಂಥೇಳಿ ಅವ್ರನ್ನೆಲ್ಲ ಎಬ್ಬಿಸ್ಕೊಂಡ ಈರಣ್ಣ ಕಡಾಡಿ ಅವ್ರ ಕಡೆ ಕರೆದುಕೊಂಡು ಹೋದ್ರಂತ ಗಾಡ್ವಿ ಅನ್ನೋ ಯುವಕ. ಅದಕ್ಕೆ ಅವ್ರು ಕಡಾಡಿ ಅವರು ಅಂದರು, ಇಲ್ಲ ಸಮುದಾಯ ಭವನ ಮಾಡ್ತಿದ್ರೆ ಅಂದರೆ ನಾವು ನನ್ನ ಸಂಸದರ ನಿಧಿಯಿಂದ MP ಫಂಡ್ದಿಂದ ಒಂದು 10 ಲಕ್ಷ ರೂಪಾಯಿ ಕೊಡ್ತೇನೆ ಅಂತೇಳಿ ಆಶ್ವಾಸನೆ ಕೊಟ್ಟ ಬಿಟ್ರಂತ. ಯುವಕರಿಗೆ ಒಳ್ಳೆ ಖುಷಿ ಆಗಿಬಿಡ್ತದೆ. ನಾವು ಕೇಳೋದಕ್ಕೆ ನಾವು ಬಂದು ನಾವೇನು ಕೆಲಸ ಮಾಡಿಲ್ಲ ಕರೆ ಅವ್ರದ್ದು, ಅವ್ರು ಕೇಳಿದಕ್ಕೆ ಸಟ್ನ ಕೊಡ್ತೀವಂತ ಅಂದ್ರಲ್ಲ, ಕೊಟ್ಟ ಬಿಡ್ತೀವಿ, ನೀವು ಯೋಜನೆ ಎಸ್ಟಿಮೇಟ್ ಎಲ್ಲ ಮಾಡಿಸಸ್ರಿ, ನಾ ಕೊಟ್ಟೆ ಕೊಡ್ತೀನಿ ಅಂತ ಅಂದ ಕೂಡಲೇ ಯುವಕರು ಖುಷಿಯಾಗಿ ಬಂದಿರುವಂಥದ್ದು ಸ್ನೇಹಿತರೆ. ಅಂದ್ರೆ ಚಾಂದಿನಿ ನಿರ್ಮಾಣ ಮಾಡೋದಕ್ಕೆ ಸಮಸ್ಯೆ ಇದ್ದದನ್ನು ಬಹಿರಂಗ ಆತು, ಪರಿಹಾರ ಆತು ಅಂತೇಳಿ ಖುಷಿ ಮತ್ತು ಊರಿನಲ್ಲಿ ಹೊಸ ಯುವಕರಿಗೆ ಇರುವಂಥದ್ದು ಸ್ನೇಹಿತರೆ. ಮುಂದೊಂದರೆ ಏನಾತಪ್ಪ ಅಂದ್ರೆ ರವಿವಾರ ದಿವಸ, ನಿನ್ನೆ ದಿವಸ ಹನುಮಂತ ದೇವರ ಪಲ್ಲಕ್ಕಿ ಉತ್ಸವ ಆಗೋದಿತ್ತು. ಆ ಪಲ್ಲಕ್ಕಿ ಉತ್ಸವಕ್ಕೆ ಕಾರ್ಯಕ್ರಮ ಮಾಡೋರ್ದ್ರು ಬಹಿರಂಗ ಕಾರ್ಯಕ್ರಮ ಮಾಡೋಕ್ಕೆ ಕಾರ್ಯಕ್ರಮಕ್ಕೆ ಒಂದು ಆಮಂತ್ರಣ ಪತ್ರಿಕೆ ಪ್ರಿಂಟ್ ಮಾಡಿದ್ರು ಅವರು. ಆಮಂತ್ರಣ ಪತ್ರಿಕೆ ಒಳಗೆ ಏನಿತ್ತು ಅಂದ್ರೆ ಯಾರ್ಯಾರಿದ್ರು ಅಂದ್ರೆ ತಮಗೆ ಅನುದಾನ ನೀಡಿದಂಥ ರಾಜ್ಯಸಭಾ ಸದಸ್ಯರಂತ ಈರಣ್ಣ ಕಡಾಡಿ ಅವರ ಹೆಸರಿತ್ತು. ಹಾಗೆಯೇ ಗುರ್ಲಾಪುರ ಕ್ರಾಸದಲ್ಲಿ ಐತಿಹಾಸಿಕ ರೈತರ ಹೋರಾಟವನ್ನು ಯಶಸ್ವಿಗೊಳಿಸುವಲ್ಲಿ ಮಹತ್ತರ ಪಾತ್ರ ವಹಿಸಿರ್ತಕ್ಕಂಥ ಅವರಲ್ಲಿ ಒಬ್ಬರು ಇಬ್ಬರಾಗಿರ್ತಕ್ಕಂಥ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚೂನಪ್ಪ ಪೂಜಾರಿ ಮತ್ತು ಗೌರವಾಧ್ಯಕ್ಷರು ಆಗಿರ್ತಕ್ಕಂಥ ಶಶಿಕಾಂತ್ ಗುರೂಜಿ ಅವ್ರನ್ನು ಗೆಸ್ಟ್ ಅಂತ ಹಾಕ್ಕೊಂಡ ಒಂದು ಆಮಂತ್ರಣ ಕಾರ್ಡ್ ಪ್ರಿಂಟ್ ಮಾಡಿದ್ರು. ಅಲ್ಲಿ ಅವರು ಮೂರು ಮಂದಿದು ಫೋಟೋ ಹಾಕಿ ಮಾಡಿದರು. ಅಲ್ಲಿ ಏನು ಮಿಸ್ಟೇಕ್ ಮಾಡ್ರಿ ಅಂದರೆ, ಮಿಸ್ಟೇಕ್ ಅನ್ನೋಕ್ಕಿಂತ ಅವ್ರ ಅಸಮಾಧಾನ, ಅಲ್ಲಿ ಶಾಸಕರ ಹೆಸರನ್ನು ಹಾಕಿರಲಿಲ್ಲ.
ಶಾಸಕರ ಹೆಸರೂ ಹಾಕಲಿಲ್ಲ, ಅವ್ರ ಫೋಟೋನೂ ಹಾಕಲಿಲ್ಲ. ಈ ಸುದ್ದಿ ಆಮಂತ್ರಣ ಪತ್ರಿಕೆ ಸೋಷಿಯಲ್ ಮೀಡಿಯಾದಾಗ ಶೇರ್ ಮಾಡಿಬಿಟ್ರು, ಚಾಲು ಆಗಿಬಿಡ್ತು. ಅಂದ್ರೆ ಒಂದು 4-5 ದಿವಸ ಮುಂಚೆನೇ ಅವ್ರು ಮಾಡಿದ್ರಂತ. ಅದು NSFದವ್ರಿಗೆ ಅಂದ್ರೆ ಶಾಸಕರ ಕಚೇರಿಯವ್ರಿಗೆ ಗುರುತಾತು, ಅದು ಶಾಸಕರ ಗಮನನ ಸೆಳೀತು. ಅದಕ್ಕಾಗಿ ಅವ್ರ ಹಳೆಯ ತಮ್ಮ ಹಿಂಬಾಲಕರನ್ನ ಕರೆಸ್ಕೊಂಡು ಜಾಡಿಸಿಬಿಟ್ರು ಅವರು. ಮತ್ತು ನಾವು ರೊಕ್ಕ ಕೊಡ್ತಿದ್ರು, ಅವ್ರು ರೊಕ್ಕ ಕೊಡ್ತಾರೆ, ನಾವು ರೊಕ್ಕ ಕೊಡ್ತಿದ್ದು, ಮತ್ತು ನೀವ್ಯಾಕೆ ನಮ್ಮ ಕಡೆ ಕೇಳಲಿಲ್ಲ ಅಂತೇಳಿ ಅವ್ರು ಅಂದಕ್ಕೆ, ಹಂಗಾರೆ ಯಾರ ಏನಕ್ಕತೆ ಅಲ್ಲಿ ಯಾರು ಹೋಗ್ಯಾರ ಅವ್ರನ್ನೂ ಕರ್ಕೊಂಬರ್ರಿ ಅಂತಂದರು. ಕರ್ಕೊಂಬಂದಾಗ ಯುವಕರು ಅಲ್ಲಿ ಹೋದರು. ಮತ್ತು ನಾವೆಲ್ಲ ಮೊದಲು ಬಂದಿದ್ದು ರೀ, ನಿಮ್ಮ ಆಫೀಸಿನವ್ರು ನಮ್ಮನ್ನ ಕೇರ್ ಮಾಡಲಿಲ್ಲ, ಅದಕ್ಕೆ ನಾವು ಅಲ್ಲಿ ಹೋದೀವಿ. ಹಂಗೇನು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ, ಏನು ಮಾತ್ರ ಅದಕ್ಕೂ ನಾವು ಚಾಂದಿನಿ ಕಟ್ಟಕ್ಕೆ ನಾವು ರೊಕ್ಕ ಕೊಡ್ತಾನೆ, ಅವ್ರ ಕಡೆ ರೊಕ್ಕ ತೊಗೊಳಕ್ಕೆ ಹೋಗ್ಬೇಡ್ರಿ. ಮಸ್ಟ್ ಈರಪ್ಪ ಕಡಾಡಿ ಅವ್ರನ್ನ ಕರಿಬೇಡ್ರಿ, ಫಂಕ್ಷನ್ ಕರೆದು ಫಂಕ್ಷನ್ ಮಾಡಬೇಡ್ರಿ. ಮತ್ತು ಈಗಿದ್ದದ್ದು ಫಂಕ್ಷನನ್ನು ನೀವು ಕ್ಯಾನ್ಸಲ್ ಮಾಡಬೇಕು ಅಂಥೇಳಿ ವಾರ್ನಿಂಗ್ ಕೊಟ್ರಂತ. ಯಾರಿಗೆ? ಯುವಕರಿಗೆ, ಹಿರಿಯರಿಗೆಲ್ಲ ಕೊಡಿಸಿ. ಈ ಎಲ್ಲಿ ಹೊಸ ಅವ್ರು ಬೇಡ ಅಂತೇಳಿ ಅವರೆಲ್ಲ ಏನು ಮಾಡಿಬಿಟ್ರು ಅಂದ್ರೆ ಯುವಕರೆಲ್ಲ ಕೇಳಿ ಈರಣ್ಣ ಕಡಾಡಿ ಅವ್ರಿಗೂ ಮತ್ತು ಅವ್ರು ಶಶಿಕಾಂತ್ ಗುರೂಜಿ ಅವ್ರಿಗೂ ಚುನಾ ಪೂಜಾರಿ ಅವ್ರಿಗೂ ಹೇಳಿಬಿಟ್ರಂತ, ಇಲ್ಲ ಮತ್ತು ಅನಿವಾರ್ಯ ಕಾರಣಗಳಿಂದಾಗಿ ನಮ್ಮ ಫಂಕ್ಷನ್ ಮಾಡೋದು, ಬಹಿರಂಗ ಫಂಕ್ಷನ್ ಮಾಡೋದು ಅಂತ ನಿನ್ನೆ ಅದು ರದ್ದಾಗೈತಿ, ತಾವು ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ, ಕ್ಷಮಾಪಣೆ ಮಾಡಿರಿ ಅಂಥೇಳಿ ಅವ್ರಿಗೆ ಹೇಳಿದ್ರಂತ. ಇದೇ ಸುದ್ದಿಯನ್ನು ಈರಣ್ಣ ಕಡಾಡಿ ಅವ್ರಿಗೂ ಹೇಳಿದರು. ಈರಣ್ಣ ಕಡಾಡಿ ಆಯ್ತು ಅಂತಂದ್ರು, ನಾ ದೇವ್ರಿಗೆ ಬರ್ತೇನೆ ಅಂದ್ರಂತ ನಿನ್ನೆ. ಫಂಕ್ಷನ್ ಆದ್ರೆ ಓಕೆ, ಫಂಕ್ಷನ್ ದೊಡ್ಡ ಫಂಕ್ಷನ್, ಬಹಿರಂಗ ಫಂಕ್ಷನ್, ವೇದಿಕೆ ಮೇಲೆ ಫಂಕ್ಷನ್ ಕ್ಯಾನ್ಸಲ್ ಆಗೈತಿ, ಹಂಗಾರ ಬರೋದು ಬೇಡ ಅಂತ ಇವ್ರು ಹೇಳಿದ್ರಲ್ಲ ಯುವಕರು. ದೇವ್ರಿಗೆ ಬರ್ತನಂದ್ರೆ ಯಾರು ಬೇಡ ಅಂತಾರೆ, ಬರ್ರಿ ಹಂಗಾರ ಅಂದರು. ಅವ್ರ ಹಿಂಬಾಲಕರು ಅವರು ಎಲ್ಲ ಬಂದಾರು. ಮತ್ತು ಹನುಮ ಮಾಲಾ ಧರಿಸಿದಂಥ ಸಾಕಷ್ಟು ಯುವಕರು ಸೇರಿದ್ದಾರೆ. ನಿನ್ನೆ ದಿವಸ ಬಂದ ಕೂಡಲೇ ಅಲ್ಲಿ ಅವ್ರಿಗೆಲ್ಲ ನೂರಾರು ಯುವಕರು ಮತ್ತು ಹಿರಿಯರು ಅಂದ್ರೆ ಅಲ್ಲಿ ಸೇರಿದಂಥ ಭಕ್ತರ ಮಧ್ಯೆ ಈರಣ್ಣ ಕಡಾಡಿ ಅವರು ಏನು ವೇದಿಕೆ ಮೇಲೆ ಏನು ಮಾತಾಡಬೇಕಾಗಿತ್ತು ಅದಲ್ಲ ಅಲ್ಲಿ ಮಾತಾಡಿಬಿಟ್ಟಿದಾರು. ಫಂಕ್ಷನ್ ರದ್ದಾದದ್ದೇನು ಶಶಿಕಾಂತ್ ಗುರೂಜಿ ಅವ್ರಿಗೆ ಏನು ಗುರ್ತಾಯಿತು, ಅವರಿದ್ದವರು ಅದನ್ನು ಸಹನ ಮಾಡ್ಕೊಳ್ಳಿಲ್ಲ. ಕೊಳವಿ ಫಂಕ್ಷನ್ದಾಗ ಶಾಸಕರನ್ನ ಜಾಡಿಸಿ ತೆಗೆದ್ರು, ವಾರ್ನಿಂಗ್ ಕೊಟ್ಟರು ಅಂತ ಹೇಳುವಂಥದ್ದು ಸ್ನೇಹಿತರೆ. ಯಾಕೋ ಏನೋ ಗುರ್ಲಾಪುರ ಕ್ರಾಸ್ನಾಗ ರೈತ ಹೋರಾಟ ನಡೀತಲ್ಲ, ಯಶಸ್ವಿಯಾಗಿ ಅದ್ದೂರಿಯಿಂದ ನಡೀತು, ಯಶಸ್ವಿನಾತು. ಅದಾದ ನಂತರ ಅರಬಾವಿ ಕ್ಷೇತ್ರದ ಎಲ್ಲ ರೈತರ, ರೈತಾಪಿ ಕುಟುಂಬದ ರೈತರ ಮಕ್ಕಳಾಗಿರ್ತಕ್ಕಂಥ ಏನು ಯುವಕರು ಏನದಾರೋ, ಅವ್ರ ಹುಡುಗರು ಏನದಾರೋ, ಅವರು ಹಾಲಿ ಶಾಸಕರ ಬಾಲಚಂದ್ರ jarkiholi ಅವರ ವಿರುದ್ಧ ಅಸಮಾಧಾನವನ್ನು ಮ್ಯಾಗಿನ ಮ್ಯಾಗ ಹೊರಗೆ ಹಾಕತ್ತಾರ. ಯಾಕೋ ಗೊತ್ತಿಲ್ಲ, ಏನು ಹಾಗೆ ಈ ಬೆಳವಣಿಗೆ ಮುಂದೆ ಎಲ್ಲಿಗೆ ಹೋಗಿ ಮುಟ್ತೈತೆ ಅನ್ನೋದು ಗೊತ್ತಿಲ್ಲ ನಮ್ಗೆ. ಜಬರ್ದಸ್ತಲ್ಲಿ ಈ ಫಂಕ್ಷನ್ನ ಅಂದರೆ ಏನು ಪಲ್ಲಕ್ಕಿ ಉತ್ಸವ ಏನಾಗತ್ತಿತ್ತು ಆ ಕಾರ್ಯಕ್ರಮನ ಮೂರು ಜನ ಏನು ಗೆಸ್ಟ್ಗಳು ಇದ್ದರು, ಆ ಫಂಕ್ಷನ್ ಜಬರ್ದಸ್ತಲ್ಲಿ ಕ್ಯಾನ್ಸಲ್ ಮಾಡಿಸಿ ಹುಡುಗರಿಗೆ ಆವಾಜ್ ಹಾಕಿದ್ದನ್ನು ಗೊತ್ತಾದ ಕೂಡಲೇ ಶಶಿಕಾಂತ್ ಗುರೂಜಿಯವರು ತಡ್ಕೊಳಕ್ಕಾಗಲ್ಲ ಅಂತ ಕೊಳವೆಯಲ್ಲಿ ನಡೆದಂಥ ಫಂಕ್ಷನದಲ್ಲಿ ಇವ್ರ ವಿರುದ್ಧ ಜೋರಾಗಿ ಮಾತಾಡಿದ್ದಾರೆ, ಆವಾಜ್ ಹಾಕಿದ್ದಾರೆ, ವಾರ್ನಿಂಗ್ ಕೊಟ್ಟಿದ್ದಾರೆ. ಯಾರಿಗೆ? ಶಾಸಕರಂತ ಬಾಲಚಂದ್ರ jarkiholi ಅವರಿಗೆ. ಅವ್ರೇನು ವಾರ್ನಿಂಗ್ ಕೊಟ್ಟಾರೋ, ಏನು ಅವ್ರ ಬಗ್ಗೆ ಮಾತಾಡಿದಾರೋ, ಟೀಕಾ ಏನು ಮಾಡ್ಯಾರೋ ಅನ್ನೋದನ್ನು ನೀವು ಒಮ್ಮೆ ಕೇಳಿ ನೋಡಿ ಸ್ನೇಹಿತರೆ.
ಅಂತರಂಗದ ಗುರು ಸದ್ಗುರು ಸಮರ್ಥ ಬಾಬುಸಾಹೇಬ್ ಮಹಾರಾಜರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಅನ್ನದಾತನ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಆತ್ಮೀಯ ಪರಮ ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಕುಮಾರ ಮಹಾಸ್ವಾಮಿಗಳ ದಿವ್ಯಚರಣಕ್ಕೆ ನತಮಸ್ತಕನಾಗಿ ಬಾಳಯ್ಯ ಸ್ವಾಮಿಗಳು, ಬಸಯ್ಯ ಸ್ವಾಮಿಗಳು, ಸಂಗಯ್ಯ ಸ್ವಾಮಿಗಳು, ನಮ್ಮೂರಾಗಿರ್ತಕ್ಕಂಥ ಮಾಯಪ್ಪ ಹೆಗಡೆ ಗುರುಗಳ ದಿವ್ಯಚರಣಕ್ಕೂ ಈ ನಾಡಿನಾದ್ಯಂತ 22 ವರ್ಷಗಳಿಂದ ನಿರಂತರವಾಗಿ ರೈತರ ಕಣ್ಣೀರನ್ನು ಒರೆಸ್ತಾ ಅರ್ಧ ಬದುಕನ್ನೇ ತ್ಯಾಗ ಮಾಡಿರ್ತಕ್ಕಂಥ ನಮ್ಮ ಸಂಘಟನೆ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಚುನಪ್ಪ ಪೂಜಾರಿ ಅವ್ರಿಗೂ ಕೂಡ ಶರಣೆಂದು, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸತ್ಯಪ್ಪಣ್ಣ ಮಲ್ಲಾಪುರ ಅವರು, ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಕುಮಾರ್ ಮರ್ದಿ ಅವರಿಗೂ, ಗೋಪಾಲ್ ಕೊಕ್ನೂರ್ ಅವರಿಗೂ, ಪಾಂಡು ಬಿರನ್ಗಡ್ಡಿ ಅವರಿಗೂ, ನಮ್ಮ ಸಂಘಟನೆ ಹಿರಿಯರಾಗಿರ್ತಕ್ಕಂಥ ಪ್ರಕಾಶ್ ನಾಯ್ಕ್ ಅವರಿಗೂ, ಗೋಕಾಕ್ ತಾಲೂಕಿನ ಕುಮಾರ ಮರಡಿಯವರಾದ ಗೋಕಾಕ್ ತಾಲೂಕಿನ ಎಲ್ಲರಿಗೂ ಶರಣೆಂದು, ಕಿಶನ್ ನಂದಿ ಅವರಿಗೂ, ಸಿದ್ಲಿಂಗ್ ಪೂಜಾರ್ ಅವರಿಗೂ, ನಮ್ಮ ಪ್ರೇಮ್ಚಂದ್ ಅವರಿಗೂ, ಮಾಯಪ್ಪ ಅವರಿಗೂ, ಗುರುನಾಥ್ ಹುಕ್ಕೇರಿ ಅವರಿಗೂ, ತಾಯಂದಿರಿಗೂ, ಇಲ್ಲಿ ನೆರೆದಿರ್ತಕ್ಕಂಥ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ರೈತ ಸಂಘದ ಬಗ್ಗೆ ಮಾತನಾಡೋಕ್ಕಿಂತ ಮುಂಚಿತವಾಗಿ ಎರಡು ಸಂದೇಶಗಳನ್ನು ಕೊಡಬೇಕಾಗ್ಯದ. ಇವತ್ತು ಧಾರವಾಡದೊಳಗ 50,000 ವಿದ್ಯಾರ್ಥಿಗಳು ಸೇರಿದ್ರು. ನಾನಾ ಜಿಲ್ಲೆ ಜಿಲ್ಲಾ ಉಸ್ತುವಾರಿಯಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರಿಗೂ, ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಅವರಿಗೂ ಎಚ್ಚರಿಕೆ ಮೂಲಕ ವಿನಂತಿಯನ್ನು ಮಾಡಿಕೊಳ್ಳುತ್ತೀನಿ. ಯಾವುದೇ ಧರ್ಮ, ಜಾತಿ, ಮನೆತನ, ಯಾವುದೇ MLA ವಿರುದ್ಧ ಅವ್ರು ಹೋರಾಟ ಮಾಡ್ತಾ ಇಲ್ಲ. ಅವರೆಲ್ಲ ನಮ್ಮ ರೈತರ ಮಕ್ಕಳದಾರ. ಬದುಕಿಗಾಗಿ, ನೌಕರಿಗಾಗಿ ಕಾಲ್ಫಾರ್ಮ್ ಮಾಡ್ಲಿ ಅಂತೇಳಿ ಹೋರಾಟ ಮಾಡ್ತಾ ಇದ್ರು. ಅವರೆಲ್ಲ ಏನ್ ಅರೆಸ್ಟ್ ಮಾಡಿರಲ್ಲ, ಈ ಕ್ಷಣ ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಕಮಿಷನರ್ ಗೌರವಯುತವಾಗಿ ಬಿಡುಗಡೆ ಮಾಡಬೇಕು. ಒಂದು ಕೇಸ್ ಹಾಕ್ಬಾರ್ದು. ಅಕಸ್ಮಾತ್ ಆಗಿ ಒಂದೇ ಯಾವ್ದು ವಿದ್ಯಾರ್ಥಿಗಳ ಮ್ಯಾಗ ಕೇಸ್ ಹಾಕಿದ್ರಿ ಅಂತಂದ್ರ ಚುನಪ್ಪ ಪೂಜಾರಿ ಅವ್ರ ನೇತೃತ್ವದೊಳಗೆ ಮುಂದಿನ ದಿನಮಾನಗಳು 10 ಲಕ್ಷ ಸೇರಿಸಿ ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡ್ಬೇಕಾಗ್ತದ. ಗೌರವಯುತವಾಗಿ ಬಿಡುಗಡೆ ಮಾಡ್ಬೇಕು. ಯಾವ್ದಾರ ರಾಜಕಾರಣಿ ಮಾತು ಕೇಳುವಂಗಿಲ್ಲ. ಅವರೆಲ್ಲ ನಮ್ಮ ರೈತರ ಮಕ್ಕಳದಾರ, ನೌಕರಿಗಾಗಿ ಹೋರಾಡಕತ್ತಾರ ಅವರೆಲ್ಲ. ಅಕಸ್ಮಾತ್ ಆಗಿ ಒಂದೇ ವಿದ್ಯಾರ್ಥಿಗಳ ಮ್ಯಾಗ ಏನಾರ ಕೇಸ್ ಆದ್ರ ಸಂಪೂರ್ಣ ಹುಬ್ಬಳ್ಳಿ ಧಾರವಾಡ ಬಂದ್ ಮಾಡಿ ಹೋರಾಟ ಮಾಡ್ಬೇಕಾಗ್ತದ. ಎಚ್ಚರಿಕೆ ನಿಮಗೆ. ಇನ್ನೊಂದದ, ನಮ್ ಬೆಳಗಾಂ ಜಿಲ್ಲೆಯ ಒಬ್ಬ ರಾಜಕಾರಣಿ ನಿನ್ನೆ ಯಾವುದೋ ಹಳ್ಳಿ ಒಳಗ ನಂದು ಚುನಪ್ಪ ಪೂಜಾರಿ ಬ್ಯಾನರ್ ಹಾಕಿದ್ರ ತಮ್ಮ ಬ್ಯಾನರ್ ತೆಗಸಿ ಎತ್ತರ. ನಾ ಹೇಳಿನೇ ಮತ್ ಮುಂದೆ ಏನಾಕೈತಿ ಗೊತ್ತಿಲ್ಲ ನಿನ್ ಮ್ಯಾಗ. ನಾ ಚುನಾವಣೆ ಮಾಡಂಗಿಲ್ಲ, ರಾಜಕಾರಣ ಬರಂಗಿಲ್ಲ ಅಂತೇಳಿ 15 ದಿನ ಅಂತ ಹೇಳಕತ್ತೀನಿ. ಮತ್ತ ಬಹಳ ನನ್ನ ಕೆಣಕಿದೆ ಅಂದ್ರ ನಿನ್ನ ಕ್ಷೇತ್ರದಾಗ ಯಾವನಾರು ನಿಂದ್ರಿಸ್ಕೊಡ ಅಥವಾ ನಾನಾ ಬಂದ ನಿನ್ನ ಮಾಜಿ ಮಾಡ್ಬೇಕಾಕತ್ತೆ, ಎತ್ತರ. ಮತ್ ಹಾ, ನಾ ಸನ್ಯಾಸಿ ಅದೀನಿ. ನನ್ನ ಬ್ಯಾನರ್ ತೆಗೆದಂದ್ರ ನೀ ಅಂತ್ಯ ಆಗ್ತಿ, ಗುರುವಿನ ಫೋಟೋ ತೆಗೆದಂದ್ರ ಹಾಳಾಗ್ತಿ. ತೆಗಿಬೇಡ, ನಿನ್ ರಾಜಕಾರಣ ಮಾಡ್ಕೋ, ನೀ ಬೇಕಾದ ಹಳ್ಳ್ಯಾಗ ಅಡ್ಡಾಡ, ನಿನಗ ಅಡ್ಡ ಆಗಂಗಿಲ್ಲ. ನನ್ನ ಕೆಣಿಕಿದಂದ್ರ ಗುರೂಜಿಗೆ ಯಾಕೆ ಬರ್ತಿ, ಅವ್ರಿಗೆ ಯಾಕೆ ಕಾರ್ಯಕ್ರಮ ಕರೆಸ್ತಿ, ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ? ಏ ತಮ್ಮ, ರೊಕ್ಕ ಕೊಟ್ಟು ಸನ್ಮಾನ ಮಾಡ್ಕೊಳಕತ್ತಿಲ್ಲ, ರೈತನ ಪಾದಕ್ಕೆ ಬಿದ್ದು ನ್ಯಾಯ ಕೊಡಿಸಿದ್ವಿ ಅಂತ ಇಬ್ಬರನ್ನ ಕರೆಸ್ ಸನ್ಮಾನ ಮಾಡ್ಸಕತ್ತ ರೈತರ. ನಿನ್ನ ಬಾಳೆ ಎತ್ತರ, ನಾ ಬಾಳ ಕೆಟ್ಟದೇನ. ಮತ್ತ ರೈತರ ವಿಷಯಕ್ಕೆ ಬಂದೆ ಅಂದ್ರ ನೀ ರಾಜಕಾರಣ ಮಾಡ್ಕೊ, ನಾ ಏನೂ ಇರೋದಿಲ್ಲ. ನಾ MLA ನಿಲ್ಲವಲ್ಲ, ರಾಜಕಾರಣ ಮಾಡವಲ್ಲ. ಆದ್ರ ನನ್ನ ಬ್ಯಾನರ್ ತೆಗಿಸಿದೆ ಅಂದ್ರ ಗುರೂಜಿನ ಯಾಕ ಕರೆಸಿ ಅಂತ ಇನ್ನ ಮ್ಯಾಗ ಯಾರೇ ನನ್ನ ಕಿವಿಗೆ ಸುದ್ದಿ ಬಿತ್ತಂದ್ರ ನಿನ್ನ ಕ್ಷೇತ್ರದಾಗ ನಾನ ಕ್ಯಾಂಡಿಡೇಟ್ ಹಾಕಿನ, ಮತ್ ನಿನ್ನ ಮನೆಗೆ ಹಚ್ಚತಕ್ಕ. ಯಾವ್ದು ಬೇಕಾದಿರ್ಲಿ, ಎಂದೂ ಹೆದರಿಲ್ಲ, ಯಾರಪ್ಪಗೂ ಹೆದರಿಲ್ಲ. ಅಟ್ಟ ಯಾತ್ರ ಮಹಾತ್ಮರದಾರ ಇಲ್ಲಿ. ನಾ ಹೇಳೇನ್ರಿ ಬುದ್ಧಿ, ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳಿ ಯಾವ ಕ್ಷೇತ್ರದಾಗೂ ಬರಂಗಿಲ್ಲ. ಅದರ ತಿಳ್ಕೊಂಡು ಯಾತ್ರಿದ್ರಿ ನಿನಗೂ ಚಲೋ, ನನಗೂ ಚಲೋ. ಏ ಆ ಸ್ವಾಮಿಗಳನ್ನ ಯಾಕೆ ಕರೆಸ್ತಿ, ಅವ್ರಿಗೆ ಯಾಕೆ ಸನ್ಮಾನ ಮಾಡ್ತಿ, ಅಲ್ಯಾಕ ಅನ್ಬೇಡ. ಗುರುವಿನ ಕೆಣಕ್ ಬೇಡ, ಯಾರು ಉಳಿದಿಲ್ಲ. ನೀ ರಾಜಕಾರಣ ಮಾಡ, MLA ಆಗ, MP ಆಗ, ಮಿನಿಸ್ಟರ್ ಆಗ, ರಾಜ್ಯ ಎಲ್ಲ ಬಳಕ, ಎಲ್ಲ ಬಿಟ್ಟು ನೀನು ಹೋಗಾವದಿ, ನಾನು ಹೋಗಾವದಿನಿ. ಅಷ್ಟ ಸಮಾಧಾನ ಇರ, ಸಮಾಧಾನ ಇರ. ಇದು ಇಂಚಗೇರಿ ಮಠದ ಮರಿ ಐತಿ, ಇದ ಬಾಲ ಬ್ರಹ್ಮಚಾರಿ ಐತಿ. ಹಾ, ಕೆಣಿಕಿದೆ ಅಂದ್ರ ಮನಿ ಮನಿಗೆ ಅಡ್ಡಾಡ್ತೀನಿ, ಮನುಷ್ಯನ ಮನುಷ್ಯನ ಕಟ್ತೀನಿ. ನಿನ್ನ ಮಾಜಿ ಮೌರು ತಕ ಮತ್ತೆ ನಿನ್ನ ತಾಲೂಕ್ ಬಿಟ್ಟ ಹೋಗಂಗಿಲ್ಲ. ಯಾತ್ರಿದ ತಿಳ್ಕ, ರಾಜಕಾರಣ ಮಾಡಂಗಿಲ್ಲ. ಮೊದಲ ಹೇಳೀನಿ, ಯಾಕ್ರೆ ಪಾಂಡವರ ಹೇಳೇನಿಲ್ಲ, ನಾ ರಾಜಕಾರಣ ಮಾಡಂಗಿಲ್ಲ ಅಂತ ಹೇಳೀನಿ. ಏನ 2.5 ವರ್ಷ ಐತಿ, ಸಮಾಧಾನ ಇರ, ಕಟ್ವ, MLA ಆಗ, ಸಚಿವ ಆಗ, ಎಲ್ಲ ಬಳಕ್ವ, ಮ್ಯಾಗ ಬಂಗಾರ ಇಡ, ಅದ್ರ ಕೆಳಗ ನೀನು ಹೋಗಾವದಿ, ನಾನು ಹೋಗಾವದಿ. ನೀವ್ ಹಾದಿ ಅಂದ್ರ ಒಂದ ದಿನ ಅಳ್ತಾರ, ಅದು ಮಂದಿ ನೋಡಾಕ. ನಾವ್ ಹಾಯ್ತಂದ್ರ ಮ್ಯಾಗ ಮೂರ್ತಿ ಮಾಡಿ ಮಾಲಿ ಹಾಕ್ತಾರ. ನನ್ನ ಸ್ಥಾನ ಹಂಗೈತಿ. ನನ್ನ ಬ್ಯಾನರ್ ತೆಗದಂದ್ರ, ನಿನ್ನ ಮ್ಯಾಗ ಬ್ಯಾನರ್ ಇಡ್ತಾರೆ, ಯಾವ್ದು ಇಡ್ತಾರ ನನಗೆ ಗೊತ್ತಿಲ್ಲ. ಸೂಕ್ಷ್ಮ ಇರ, ನಾ ಯಾರನ್ನೂ ಕೆನಕಂಗಿಲ್ಲ. ಏನೈತಿ ಇಲ್ಲೊಂದು ಮಾತು ಹೇಳ್ಬೇಕಾಕತಿ, ಪುಸ್ತಕದಾಗ ಬಹಳ ಚಂದ ಬರ್ದಾರ. ಹಾವು ವಿಷಕ್ಕಿಂತ ವಿಷಯ ಅಪಾಯಕಾರಿ, ವಿಷದಿಂದ ಕೆಡಕಾಗುವುದು ಅದು ದೇಹಕ್ಕೆ ಮಾತ್ರ, ಆದ್ರ ವಿಷಯ ಮನಸ್ಸಿನಲ್ಲಿ ನೆನೆದ್ರ ಅದರಿಂದ ಬಹಳ ಕೆಡಕಾಗ್ತದ ಅಂತ ಬರ್ದಾರ. ಹಾವಿನ ವಿಷಯಕ್ಕಿಂತ ಮಾತಾಡೋ ಮಾತು ಬಹಳ ಕೆಟ್ಟ ಇರ್ತದ.
ಇಲ್ಲಿ ದೇವಸ್ಥಾನಕ್ಕೆ ಬಂದು ಸುತ್ತ ಹಾಕಿದ್ವಿ ಅಂದ್ರೆ ಹಾವಿನ ವಿಷ ಇಳಿತೈತೆ ಅಂತ ಹೇಳ್ಯಾರ. ಇದು ಒಳ್ಳೇದು ಬುದ್ಧಿ. ಇನ್ಮ್ಯಾಗ ನೀವೇನ್ ಮಾಡ್ರಿ ಅಂತಂದ್ರ, ಈ ಮನುಷ್ಯನೊಳಗ ಒಂದು ವಿಷ ಹಾಕೈತಿ. ನಾ ನಂದ, ನನಗಾಗಿ, ನಾನ್ ಶ್ರೇಷ್ಠ, ನಾ ಇರ್ದಿದ್ರ ತಾಲೂಕಾ ಜಿಲ್ಲಾ ರಾಜ್ಯ ನಡೆಯಂಗಿಲ್ಲ. ತಮ್ಮ ಕೋಟಿ ಕೋಟಿ ಮಂದಿ ಬಂದಾರು, ಉತ್ತಾರದಾಗ ಹೆಸರು ಹಾಕೊಂಡಾರು, ಬಂಗಾರದಾಗ ಹೆಸರು ಬರ್ಕೊಂಡಾರು, ಕಲ್ಲಿನಾಗ ಕೆತ್ತಾರು, ಕಲ್ಲಿನ ಬಡ್ಡ್ಯಾಗ ಹೋಗ್ಯಾರ. ಹೋಗ್ಯಾರಿಲ್ರಿ? ಈಗ ನಮ್ಮ ಅಜ್ಜ ಅವ್ರ ಅಜ್ಜ ಹೋಗ್ಯಾನಿಲ್ಲ ಮನ್ಯಾಗ, ಬಹಳ ಮೆರೆದಾನು, 100 ಎಕರೆ ಹೊಲ ಮಾಡ್ಯಾನು, 1000 ಎಕರೆ ಮಾಡ್ಯಾನು, ಕೋಟಿಗಟ್ಟಲೆ ಮಾಡ್ಯಾನು, ಬಂಗಾರ ಮಾಡಿಸ್ಕೊಂಡನು, ಬಂಗಾರ ಮೂರ್ತಿ ಮಾಡಿಸ್ಕೊಂಡನು, ಗಾಳ್ಯಾಗ ಹಾರಾಡ್ಯಾನು. ಗಾಳಿ ಹಾಯ್ಲಾರ್ದಂತ 6-3 ಅಡಿ ಜಾಗದಾಗ ಹೋಗ್ಯಾರ. ಹೋಗ್ಯಾರಿಲ್ರಿ ಅಮ್ಮ? ಹಾ, ಅದಕ್ಕ ಹಂಗೇನ್ ಮಾಡಕ್ ಹೋಗ್ಬೇಡ್ರಿ. ನಾ ಯಾರ ವಿರೋಧಿನೂ ಅಲ್ಲ, ಯಾರ ಪರನೂ ಅಲ್ಲ, bjp ನೂ ಅಲ್ಲ, ಕಾಂಗ್ರೆಸ್ ಅಲ್ಲ, JDS ಅಲ್ಲ, ಯಾವ ಜಾತಿಗೆ ಸಂಬಂಧ ಇಲ್ಲ. ನಂದು ಒಂದ ಜಾತಿ ಐತಿ, ರೈತ ಜಾತಿ, ಅದ ಶ್ರೇಷ್ಠ. ಹಾ, ನೀ ಬೇಕಾದ್ದು ಮಾಡ್ಕೋ, ನಾವ್ ಯಾರಿಗಿ ಏನು ಮಾಡಂಗಿಲ್ಲ. ಇವತ್ತು ನೋಡ್ರಿ, ಮಾಜಿ ಸೈನಿಕರು ಬಂದಾರ. ನಿನ್ನೊಂದು ಊರಿಗೆ ಹೋಗಿದ್ನ, 200-300 ಜನ ಸ್ವಾಗತ ಮಾಡ್ಕೊಂಡ್ರು. ಹಿಂಗ ದಿನ ಒಂದ್ ಹಳ್ಳಿಗಡ್ಡೆ ಹಾಕಂದ್ರ ಗಾಡ್ಯಾಗ ಮನ್ಕೋತೀನಿ ತಮ್ಮ, ದಾರ್ಯಾಗ ಮನ್ಕೋತೀನಿ, ಹಂಗ ಕಟ್ಟಾಕೈತಿನಾರ ಉತ್ತರ ಕರ್ನಾಟಕ ಸಂಪೂರ್ಣ ಕಟ್ಟಿ ಬಿಡ್ತೀನಿ. ಸುಮ್ಮಿರ್ರಿ, ನಾನು ಸುಮ್ಮಿರ್ತೀನಿ. ನಮ್ಮ ಅಧ್ಯಕ್ಷ ಹೇಳ್ತಿರ್ತಾನೆ ಬಾಳ ಬೈಬೇಡ್ರಿ ಅಂತೇಳಿ, ಬೈಲಿಲ್ಲ ಅಂದ್ರೆ ತೆಲಿಮೆ ಹಾಕೊಂಡಿರ್ತಾರ ಅಧ್ಯಕ್ಷರು ಇವರೆಲ್ಲ. ಕಟ್ಟಿದೀವಿ ರಾಜ್ಯ, ಯಾವ ಮಕ್ಕಳಿಗೆ ಯಾಕೆ ಹೆದರ್ತೀರಿ? ಕಟ್ಟಿದೀವಿ, ಏನ ಕಟ್ತೀವಿ, ಹಾ ಏನ ಕಟ್ತೀವಿ. ಯಾವ ನತಿಕ್ 1 ರೂಪಾಯಿ ಮುಟ್ಟಂಗಿಲ್ಲ. ಸುಟ್ಟಿಗೆ ಸಣ್ಣದು ಗುರ್ಲಾಪುರದಾಗ ಅಳಗಿಸ್ಬಿಟ್ಟದೀವಿ. ಧರ್ಮ ಜಾತಿ, ಧರ್ಮ ಜಾತಿ ಮತ ಪಂಥ, ಆ ತಾಲೂಕ ಈ ಜಿಲ್ಲಾ ಎಲ್ಲ ಅಳಗಿಸ್ಬಿಟ್ಟದೀವಿ. ಕರ್ನಾಟಕದಾಗ ಟವಲ್ ಹಾಕಿದವ್ ನಮ್ಮವೆಲ್ಲರೂ. ಒಮ್ಮೆ ನನ್ನ ತಲಿ ಕೆಟ್ಟ ಗಂಟು ಬಿದ್ದಂದ್ರ 224 ಕ್ಷೇತ್ರದಾಗ ಇಂಥ ಹುಲಿಗಳು ನಿಂದ್ರಿಸಿ ನಿಮ್ಮನ್ನ ಎಲ್ಲಾರನ್ನು ಮನೆಗೆ ಕಳಿಸ್ಬೇಕಾಕೈತಿ. ಹತ್ರ ಮೊದಲ ಮೊನ್ನೆ ಅವ್ರು ಬಬಲಾದಿ ಅಜ್ಜಾರ್ ಹೇಳ್ಯಾರ, ಧರ್ಮ ನಾಶ ಆಗಿ ಅಧರ್ಮ ನಾಶ ಆಗಿ ಧರ್ಮ ಬೆಳಿತೈತೆ ಇನ್ನು 4 ವರ್ಷದಾಗ ಅಂತ ಹೇಳ್ಯಾರ. ಹಾ, ಹುಲಜಂತಿ ಮಾಳಿಂಗರಾಯನ ಮನೆ ಕಾಲ ಇದಾಗೈತೆ. ಅದೇನಂತಾರಲ್ಲ ಈ ಹಾಲು ಮತದಾಗ ಏನಂತಾರ್ರಿ? ಹಾ ಹಾ, ಅದ ಏನಾಗೈತೆ ಅಂದ್ರ ರೈತಗ ಚಿನ್ನ ಒಳಿತೈತೆ ಅಂತ ಹಿಂಗ ಹೇಳ್ಯಾರ. ಅರ್ಥ ಆತನ? ಹಾ, ಎಲ್ಲಾ ಧರ್ಮ ಭೂಮಿ ಆಕಾಶ ಸೃಷ್ಟಿ ಸಮಸ್ತ ಗುರುಗಳ ಮಹಾತ್ಮರ ಆಶೀರ್ವಾದ ಚಾಲೂ ಆಗೈತೆ. ಗುರ್ಲಾಪುರದಾಗ ಮುರಿಬೇಕಂದ್ರ ಮುರ್ಕೊಂಡ್ ಹೋಗ್ಯದಿ, ಗುರ್ಲಾಪುರದಾಗ ಮುರಿಬೇಕಂದ್ರ ಮುರ್ಕೊಂಡ್ ಹೋಗ್ಯದಿ. ಸನ್ಯಾಸಿ ಮುಂದೆ ನಿನ್ ಯಂತ್ರ ತಂತ್ರ, ನಿನ್ನ ಕೇರಳ ತಮಿಳುನಾಡು ಮಾಟ ಮಂತ್ರ ನನ್ನ ಎಡಗಲ್ ಧೂಳಾಗೋದಿಲ್ಲ.
ಸಾಧನ ಆಯ್ತು, ಬರೀ ಹಂಗ ಸಾದಾ ಹೊಟ್ಟೆ ಪೂರ್ತಿ ಗುರು ಅಲ್ಲ, ಒಳಗ ಸಾಧನ ಐತಿ. ಎಷ್ಟೈತೆ ಅಟ್ ಒಳಗ ಉಕ್ಕ ಐತಿದ. ಹಾ, ಅಥಣಿ ಶಿವಗಳ ನಾಡಿನಾಗ ಹುಟ್ಟೈತಿ. ಹಾರುಗೇರಿ ದೇವ್ರಕೊಂಡ ಅಜ್ಜನ ಜಾಗದಾಗ ಯಾವ್ದೋ ಸನ್ಯಾಸಿ ವಸ್ತಿ ಇರಂಗಿಲ್ಲ. 6 ವರ್ಷ ಆತ್ ವಸ್ತಿ ಅದೀನಿ, ನಾ ಎಂತ ಇರ್ಬೇಕು? ಹಾರುಗೇರಿ ದೇವ್ರಕೊಂಡ ಅಜ್ಜ ಅಂದ್ರ ಶಾಪಾನುಗ್ರಸ್ತ, ಕೆಲವು ಜನರಿಗೆ ಗೊತ್ತಿರ್ಬೇಕು. ಪ್ರಕಾಶ್ ನಾಯ್ಕರಲ್ಲಿ ಯಾರೂ ಸನ್ಯಾಸಿಗಳು ವಸ್ತಿ ಇಲ್ಲ, ಯಾವ ಗುರುಗಳನ್ನ ಜಾಗದಾಗ ಇಟ್ಕೊಂಡಿಲ್ಲ. 6 ವರ್ಷ ಆತ್ ವಸ್ತಿ ಅದೀನಿ. ಮತ್ ನನ್ನೊಳಗು ಏನ್ರ ಒಂದಿಟ್ಟು ಕಿಡಿ ಇರ್ಬೇಕಲ್ಲ. ಹಾ, ಕೆನಕ್ ಬೇಡ, ಲಂಕಾಕ ಬೆಂಕಿ ಹತ್ತೈತಿದು. ಸೊಮ್ಮೆ ಇರ್ರಿ. ನಾ ಆಟ ಗಟ್ಟಿನಂದ್ರ ನಾ ಅಂತ್ಯ ಆಗುತ್ತಕ್ಕ ನಿಮ್ಮನ್ನ ಅಂತ್ಯ ಮಾಡ್ಲಾರ ಹೋಗುದಿಲ್ಲ. ಮತ್ ಸೊಮ್ಮೆ ಇರ್ರಿ, ಎಲ್ಲರೂ ಶಾಂತ. ರೈತರ ಸಲುವಾಗಿ, ಸೈನಿಕರ ಸಲುವಾಗಿ, ಸ್ವಾಮಿಗಳ ಸಲುವಾಗಿ ರಾತ್ರಿ ಬಾರಾದಾಗಾದ್ರೂ ಎದ್ದು ನಿಲ್ಲವನ. ಹಾ, ಎಲ್ಲೇ ರಾಜ್ಯದಾಗ ಅನ್ಯಾಯ ಆದ್ರೂ ನಾವು ನ್ಯಾಯ ಕೊಡ್ಸಾಕ್ ಹುಟ್ಟಿವಿ. ನಾವು ಕೋವಿಡ್ ದೊಳಗು ಏನು ಆಗ್ಲಾರ್ದ ಜೀವಂತ ಅದೀವಿ ಅಂತಂದ್ರ ಏನ್ರೆ ಸೇವಾ ಮಾಡಾಕ, ಸಾಧು ಸಂತರ ಸೇವಾ ಮಾಡಾಕ, ರೈತನ ಪಾದದ ಸೇವಾ ಮಾಡಾಕ, ಸೈನಿಕರ ಸೇವಾ ಮಾಡಾಕ ನಾವು ಹುಟ್ಟಿವಿ. ದೇವ್ರ ಉಳ್ಸ್ಯಾನ, ಅದನ್ನಷ್ಟ ನಾವು ಮಾಡೋರು. ಇರ್ಲಿ, ಸಮಾಧಾನ. ಇನ್ನೊಂದ್ ಎರಡು ಮಾತು ಹೇಳ್ತೀನಿ ಅಧ್ಯಕ್ಷ. ಹಾ, ಬೇಡ ಸಾಕಿಲ್ಲ, ಸಂದೇಶ ಹೋತ್ಲಾ. ಹಾ, ಬ್ಯಾನರ್ ತೆಗಿಬೇಡಪ್ಪ ಇನ್ನು ಮ್ಯಾಗ. ಇರ್ಲಿ, ನನ್ನ ಬ್ಯಾನರ್ ಅಲ್ಲ, ಮೊನ್ನೆ ಗುರ್ಲಾಪುರದಾಗ ಒಂದು ಸಣ್ಣ ವಿಡಿಯೋ ಮಾಡ್ರಿ, ಕಟ್ ಮಾಡಿ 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 ಲಕ್ಷ ಗಟ್ಲೆ ಮಂದಿ ನೋಡಿ ರಾಜ್ ತುಂಬಾ. ಯಾವ್ದಾರ ಹಳ್ಳ್ಯಾಗ ಒಂದು ಓಣ್ಯಾಗ ಬ್ಯಾನರ್ ತೆಗದ್ರೆ ಹೆಂಗ ಹೋತಮ್ಮ? ಹಾ, ಗೆದ್ದೀವ್ ನಾವೀಗ. ಏನು ಮಾತಾಡ್ರಿ ವೇದಾಂತ. ಸಿದ್ದೇಶ್ವರ ಸ್ವಾಮಿಗಳಿಲ್ಲ, ಗೆದ್ದ ಹುಲಿ ಏನು ಮಾತಾಡ್ರಿ ವೇದಾಂತ ಅಂತ ಹೇಳ್ಯಾರ. ನಾವ್ ಏನ್ ಮಾತಾಡ್ರಿ ವೇದಾಂತ ಐತಿ, ಧರ್ಮಕ್ಕಾಗಿ ಮಾತಾಡ್ತೀವಿ ನಾವು ಅಷ್ಟೇ. ಯಾಕೆ ಸತ್ಯಪ್ಪನ? ಎಸ್, ಮುಗೀತ್ ನೋಡಿ. ಬ್ಯಾನರ್ ಬಿಡೋಣ. ಓಕೆ.